ನಮ್ಮ ಗಾಡಿ ಇರೋದ ನಾಲ್ಕು ಗಂಟೆಗೆ, ಆದ್ರೆ ನಾವು ಸ್ಟೇಷನ್ ಬಂದಿದ್ದ ಎರಡು ತಾಸು ಮುಂಚೆ ಬಂದೀವ್ರಿ ನಾವು. ಅಂದ್ರೆ ಏನಾತ್ರಿಪ್ಪ ಅಂದ್ರೆ ರೂಮ್ ಒಳಗೆಲ್ಲ ಅಡ್ಗೆ ಎಲ್ಲ ಮಾಡ್ಕೊಂಡ್ರಿ. ಈಗ ಸ್ಟೇಷನ್ಗೆ ಬಂದ ಊಟ ಮಾಡಿ ನಾಲ್ಕು ಗಂಟೆಗೆ ಟ್ರೈನ್ ಹತ್ಬೇಕು ನೋಡ್ರಿ ಈಗ. ಆತ್ರಿ ಗಾಡಿ ಎಲ್ಲ ಮುಂದೆ ಹೊಂಟು. ಸರ್ ನೀ ಕಾಲೇಜ್ ಹೊಂಟೇನ ಮತ್ತೆ? ಹೌದಾ? ಎಲ್ಲೇ ಕಾಲೇಜ್ ಕಲ್ತೀಯಾ? ಯಾವ್ದ ಗಾಡಿ ಬಂತ್ರಿ ಮತ್ತೊಂದು ನೋಡ್ರಿ ಹೆಂಗ್ ಬರ್ತಾರೆ ಪ್ಯಾಸೆಂಜರ್. ನೋಡಿ ಇಲ್ಲಿ ಬಾಟಿ ಸೊರಾಗತ್ತಾವ ತೆಳಗ ಹನಿ ಹನಿ ಬೀಳ. ನೋಡ್ರಿ ಈಗ ಗಾಡಿ ಹಿಂಗ ಹಾಸ್ ಬರ್ತಾವು, ನಾವ್ ಹಿಂಗ ಹಾಸ್ ಹೊಂಟೀವಿ. ಬರ್ರಿ ಹೋಗುನ್ ಈಗ. ಯಾಕ ಓ ಟ್ಯೂನ್ ಟ್ಯೂನ್ ಅಂತ ನೋಡ್ರಿ. ಯಾಕ ಸ್ಟೇಷನ್ ಒಳಗ ಮಂದಿ ಕಡಿಮೆ ಐತಿ. ನಾವ್ ಬರ್ಬೇಕಾರಂತ್ರು ಪಬ್ಲಿಕ್ ಇತ್ರಿಪ್ಪ, ಸಿಕ್ಕಾಪಟ್ಟೆ ಹೋಗ್ರಿ. ಬೆಳಿಗ್ಗೆ ನೋಡ್ರಿ ಪಬ್ಲಿಕ್, ಸಂಜೆ ನೋಡ್ರಿ ಪಬ್ಲಿಕ್. ಇವತ್ತು ಸ್ವಲ್ಪ ಪಬ್ಲಿಕ್ ಕಡಿಮೆ ಐತಿ ನೋಡ್ರಿ. ಬಂತ್ ಪೈರಿ. ಹಾ ಹತ್ರ ಏನಾಗೋದಿಲ್ಲ. ಏ ಬರ್ರಿ, ಏನಾಗೋದಿಲ್ರಿ ಬರ್ರಿ, ಏನಾಗಲ್ಲ ಬರ್ರಿ. ಏ ಬರ್ರಿ, ಏನಾಗೋದಿಲ್ಲ, ಏನಾಗೋದಿಲ್ಲ ಅದಕ್ಕೆ. ಬರ್ರಿ, ಏನಾಗ ಬರ್ರಿ. ಏನಿಲ್ರಿ, ನಮ್ ಕಾಲ್ ಬೇಕ್ರಿ ಬಂದ್ಬಿಡ್ಲಿಕ್ಕೆ ನಂಗೆ ಚಾಟ್ ಬಿಟ್ರೆ ಮುಗಿತು ಎಷ್ಟ ಬರ್ತಾವೆ. ಯಾವ ಬರ್ರಿ ಇಲ್ಲಿ ಸೆಂಟ್ರ್ ಸೆಂಟ್ರ್ ಆಗ್ಬೇಕು ಅಷ್ಟೇ ರೀ. ಹ್ಞೂ ಚಲೋ. ಸುಲ್ತಾನ ಕ್ಯಾ ಕರ್ರ ಬಾ.
ಸುಮ್ಮನೆ ಟ್ರಿಪ್ ಮಜಾ ಮಾತ್ರ ಭಾರಿ ಬಂತ ನೋಡ್ರಿ. ನಮ್ಮ ಟ್ರಿಪ್ ಒಳಗ ಎಲ್ಲಾರು ಹೆಂಗದಾರಿಪ್ಪ ಅಂತ ಹೇಳಿದ್ರೆ ಎಲ್ಲರೂ ಫ್ರೆಂಡ್ಲಿ ಇದೇವ್ ನಾವು. ಮಜಾ ಅಂತೂ ಸಿಕ್ಕಾಪಟ್ಟಿ ಮಾಡ್ತೀವ್ರಿ. ಜಬ್ಲಾಪುರ್ ಅಜ್ಮೀರ್ ತಗೋರ್ ಬ್ಯಾಗ್ ಅಲ್ಲಿ ಮುಂದೆ ಹೋಗ್ಬೇಕಂತೆ. ಇದಲ್ಲ ಪ್ಲಾಟ್ಫಾರ್ಮ್ ಇದೆ, ಆದ್ರೆ ಇಲ್ಲ ಅಂತವೆ, ಅಲ್ಲಿ ಮುಂದೆ ಹೋಗೋದಂತೆ. ಯಾರು ಅವ್ರಲ್ಲಾರ ಈಗ ಇಲ್ಲಮ್ಮ ಸುಲ್ತಾನೆ ಅವ್ರಲ್ಲಾರ ನಸರಿನ ಬಾಯ್ ಮುಚ್ಚ ಬಾಯ್ ಮುಚ್ಚ ನೊಣ ಹಾಕವ್ ನೊಣ ಹಾಕವ್.
ಮಮ್ಮಿ, ಇಲ್ಲೇ ರೈಲ್ವೆ ಸ್ಟೇಷನ್ ಒಳಗ ಈಗ ಊಟ ಊಟಕ್ ನೋಡ್ರಿ ಈಗ ಇಲ್ಲೇ. ಹಾ, ಮಧ್ಯಾಹ್ನದ ಊಟ ಅಜ್ಮೀರ್ ಸ್ಟೇಷನ್ ಒಳಗ ಮಾಡತ್ತೇವ್ ನೋಡ್ರಿ ನಾವು. ಇದು ಸಾರು, ಇದು ತತ್ತಿ, ಖಾರೀಜ ಪಲ್ಯ ಮತ್ತ ಅನ್ನ. ನಿಜ ಏನ್ ಮಾಡತ್ತಿ? ಎಲ್ಲಾರು ನೋಡ್ರಿ ನಾವ್ ಇಲ್ಲೇ ಕುಂತೇವ್ರಿ. ಈಗ ನೋಡ್ರಿ ಇಲ್ಲಿ ನಾವು ಸ್ಟೇಷನ್ ಒಳಗ ಇಲ್ಲೇ ಊಟ ಎಲ್ಲಾ ಮಾಡಾದ್ಮೇಲೆ ತಾಟ್ ತೊಳತೇವ್ರಿ. ಇಲ್ಲಿ ನಸನಪ್ಪ ಜರಪನ ತೊಳತಾರ್ರಿ.
ನಮ್ಮ ಟೋಟಲ್ ಬ್ಯಾಗ್ ನಲ್ವತ್ತು, forty bag,
Forty one forty one ಅಣ್ಣ.
forty one forty one ಹೆಂಗೆ?
ಹಿಂದ್ ನೋಡ್ಲ ಸ್ವಲ್ಪ ಇನ್ನೊಂದ್ ಎಕ್ಸ್ಟ್ರಾ ಐತಿ.
ಇಲ್ಲ ನಲ್ವತ್ತ ಎಲ್ಲ ಬ್ಯಾಗ್ ಕೌಂಟ್ ಮಾಡಿದ್ವಿ ಈಗ ನಾವು.
ಫೋರ್ಟಿ.
ಹಾಂ ಫೋರ್ಟಿ. ನಾಲ್ಕು ಗಂಟೆಗೆ ಟ್ರೈನ್ ಇತ್ತೆ, ಒಂದು ತಾಸು ಲೇಟ್ ಐತಿ ಈಗ. ಹ್ಞೂ ಎಲ್ಲಾರು ಬ್ಯಾಗ್ ತಗೋರಿ, ಟ್ರೈನ್ ಬಂತೆ. ಬಂತ್ ನೋಡ್ರಿ ಟ್ರೈನ್. ಹಿಂಸರಿ ರೀ ಹಿಂಸರಿ ರೀ. ಇವೆಲ್ಲ ಎ ಸಿ ನೋಡ್ರಿ ಇವು. ಇದು ಎ ಸಿ ಎಲ್ಲ ಮನೆ ಎ ಸಿಗೆ ಖುಲ್ಲ ಇರಂಗಿಲ್ಲ ಕಿಟಕಿ, ಫುಲ್ ಪ್ಯಾಕ್. ಇವೆಲ್ಲ ಎ ಸಿ ನೋಡ್ರಿ ಇವು. ಇದು ಎ ಸಿ ಎಲ್ಲ ಮನೆ ಎ ಸಿಗೆ ಖುಲ್ಲ ಇರಂಗಿಲ್ಲ ಕಿಟಕಿ, ಫುಲ್ ಪ್ಯಾಕ್.
ನೋಡ್ರಿ ಟ್ರೈನ್ ಬಂದಾತು, ನಾವೆಲ್ಲಾರು ಹತ್ತಿದ್ವಿ ರೀ. ಈಗ ಟ್ರೈನ್ ಬಿಡ್ತ್ರಿಪ್ಪ. ಈಗ ಎಲ್ಲ ನಮ್ ಬಾಬಾದ ಸೀಟ್ ಎಲ್ಲ ಅಡ್ಜಸ್ಟ್ ಮಾಡಾಕತ್ತಾರಿ. ನಮಗಂತ್ರು ಇಲ್ಲಿ ಎಸ್ ಫೋರ್ ಅಲ್ಲ ಸಣ್ಣ ಇದೆ, ಎಸ್ ಫೋರ್ ಒಳಗ ನಮಗೊಂದು ಐದ್ ಸೀಟ್ ಸಿಕ್ಕಾವ್ರಿ. ಈಗ ನಾವ್ ಇಂದ ಐದ್ ಮಂದಿ ಕುಂತೀವಿ. ಅವ್ರೆಲ್ಲ ಅದಾರ ಸುಲ್ತಾನ ಅಲ್ಲ ಅದಾರ ಮುಂದ ಹಿಂದ ಮುಂದ ಹಿಂಗ್ ಬಂದವ್ರಿ ಅವು S three S four S two ಅಂತ ಹೇಳಿ ಅಲ್ಲೆಲ್ಲ ಅದಾರಪ್ಪ. ಈಗ ನಾವ್ ಇಷ್ಟ್ ಮಂದಿ ಕುಂತೀವ್ರಿ ಇಲ್ಲಿ.
ಹ್ಮ್
ತಮ್ಮನ್ನ ಶಿಮು ಮ್ಯಾಲ್ ಕುತ್ಕೊಂಡಾರ್ರಿ. ನಮ್ ಇನ್ನ ಎರಡ್ ಸೀಟ್ ಮ್ಯಾಲ್ ಅದಾವ್ರಿ. ಆದ್ರ ಅದ ರಾತ್ರಿ ಮಕ್ಕೊಳಕ್ರಿಪ್ಪ ಅಲ್ಲಂದ್ರ ಇವಾಗ ಸಿಕ್ಕಾಪಟ್ಟೆ ಜಳ ಬರ್ತಂತಂದ್ರಿ ಮ್ಯಾಲ ಯಾರು ಕುತ್ಕೊಳಂಗಿಲ್ಲ. ಹಂಗಾಗಿ ಲಗೇಜ್ ಇಟ್ಟತ್ರಿ ಎರಡು ಸೈಡ್ ರೀ. ಸೀಟ್ ಎಲ್ಲಾರು ಇವ ಅದ್ವಾ ಕುತ್ಕೊಂಡಾರ ಎಲ್ಲಾರು?
ಹ್ಮ್ ಇಲ್ಲಿ ಒಂಬತ್ತು ಸೀಟ್, ಆ ಕಡೆ ಬಾಜು ಎರಡು, ಮತ್ತು ಆ ಡಬ್ಬ್ಯಾಗ ಒಂದು ಹನ್ನೆರಡು ಅದಾವ
ಹಾ, ಅಂದ್ರ ಅಪ್ಪ ಅದೆಲ್ಲ ಅಲ್ಲಿ ಕುತ್ಕೊಂಡಾರನ್ರಿ.
ಅಲ್ಲಿ ಕುಂತಾರ.
ಇಲ್ಲಿ ನಸರಿನಾರು ನಾವು.
ಹ್ಮ್
ಹ್ಮ್ ನೋಡ್ರಿ ಎಷ್ಟು ದೊಡ್ಡ ಗುಡ್ಡ ಐತ್ ನೋಡ್ರಿ. ಬರೇ ಕಲ್ಲಿನ ಗುಡ್ಡನ ನೋಡ್ರಿ ಸುತ್ತಮುತ್ತ ಎಲ್ಲಾ. ಇಷ್ಟ ಕಲ್ಲಿನ ಗುಡ್ಡ ಇರೋದಕ್ಕನ ಈ ಕಡೆ ಎಲ್ಲಾ ಜಳ ರೀ. ಇಲ್ಲಿ ನೋಡ್ರಿ ಇವಾಗ ಟೈಮ್ ಒಂಬತ್ ಗಂಟೆ ಆಗೈತ್ರಿ. ಟ್ರೈನ್ ಒಳಗ ಈಗ ನಮ್ದು ಊಟ ಸ್ಟಾರ್ಟ್ ಆಗೈತ್ರಿ. ಮಧ್ಯಾಹ್ನ ಏನ್ ಕಟ್ಕೊಂಡ್ ಬಂದಿದ್ವಲ್ರಿ ನಾವ್ ಅಡಿಗೆ ಮಾಡ್ಕೊಂಡ್ ಕಾರೀಜ, ಆಮೇಲೆ ಬದ್ನೆಕಾಯಿ ಪಲ್ಲೆ, ಚಪಾತಿ, ಅನ್ನ, ಸಾರು. ಈಗ ಚಪಾತಿ ಅಂತ್ರ ಅದಾವ್ರಿ, ಆಮೇಲೆ ಬ್ಯಾಳಿ ಸಾರ, ಅನ್ನ ಐತಿ. ಈಗ ಏನೈತ್ ನೋಡ್ರಿ ಅದನ್ನ ಹಚ್ಕೊಂಡ್ ಊಟ ಮಾಡಿದ್ರ ಆತ ಅಂತೇಳಿ ಈಗ ಊಟ ಮಾಡತ್ತಾರ. ನಮ್ಮ ಮನೆಯವ್ರ ಮೊಸರು ಅನ್ನ ಊಟ ಮಾಡತ್ತಾರ. ನಮ್ಮ ತಮ್ಮನ್ನ ಉಣಾತಾಳ ಇಲ್ಲಿ.
ಗುಡ್ ಮಾರ್ನಿಂಗ್ ಮುನ್ನ.
Good morning.
ಹೆಂಗೈತ್ ಮುಂಬೈ?
ಮುಂಬೈ ಪೂರಾ ಕೋಲ್ಡ್ ಐತಿ, ಇಲ್ಲಿ ಪೂರಾ ಪ್ಯಾಕ್ ಐತಿ.
ಪ್ಯಾಕು ಐತಿ ನೋಡ್ರಿ. ಅಲ್ಲಿ ಅಜ್ಮೀರ್ ಒಳಗ, ದಿಲ್ಲಿ ಒಳಗ ಫುಲ್ ಬಿಸಿಲಿತ್ತೆ. ಮುಂಬೈ ಒಳಗ ಮಸ್ತ್ ಮಳಿ ಕ್ಲೈಮೇಟ್ ಐತ್ರಿ. ಆಮ್ಯಾಗ ಮಳಿ ಆಗಾಕತೈತಿ ಇಲ್ಲಿಗ. ಇದಲ್ಲ ಮೆಟ್ರೋ ಗಾಡಿ ಅವು. ಮೆಟ್ರೋ ಗಾಡಿ ಅಂತೂ ಇಲ್ಲಿ ಪಟ್ರ ಅಂತ ಹೋಗ ಪಟ್ರ ಅಂತ ಬರ್ತಾವ ನೋಡು. ಸಪ್ಪ ಇದು ನೋಡ್ರಿ ಮೆಟ್ರೋ. ಮುಂಬೈ ಒಳಗ ಮೆಟ್ರೋ ಅಂತೂ ಜಗ್ರಿಪ್ಪ ಇಲ್ಲಿ. ಯಾಕಂದ್ರೆ ಸ್ಲೋ ಐತಿ ನೋಡ್ರಿ ಗಾಡಿ. ನಾಷ್ಟಾ ಮಾಡಿಲ್ಲ ಇದು ಗಾಡಿ ಅಲ್ಲ, ಈ ಗಾಡಿ ನಾಷ್ಟಾ ಮಾಡಿಲ್ಲ ಇನ್ನೂ ಇದು. ಹಿಂಗಾಗಿ ಸ್ಲೋ ಹೊಂಟೈತಿ ಇದು.
ಇವಾಗ ನೋಡ್ರಿ ಟೈಮ್ ಏಳು ನಲ್ವತ್ತೈದು ಆಗೈತ್ರಿ. ಈಗ ನಾವು ಬಾಂದ್ರಾ ಸ್ಟೇಷನ್ ಬಂದು ಇಳಿದಿರಿ. ಎಲ್ಲಾ ಸಾಮಾನು ತಗೊಳಕತ್ತಾರ ಲಗೇಜ್. ಆಮೇಲೆ ಬಾಬಾರ್ ಇಲ್ಲ ಹೇಳ್ತಾರ ಇಲ್ಲ ಇರ ಇನ್ನ ಗನಿ ಮುನ್ನ ಎಲ್ಲಾ ಎತ್ತೆತ್ ಕೊಡಾಕತ್ತಾರ್ರಿ. ನಮ್ಮ ನಸರ್ನವ್ರ ಮನೆಯವ್ರ ಎಲ್ಲಾರು ಇಲ್ಲಿ ಕಿಟಕಿಯಾಗ ಇಳ್ಸಾಕತ್ತಾರ್ರಿ.
ಬ್ಯಾಗಿನ ಮಾರಿ
आम्ही काला प्लास्टिक.
ಇಲ್ಲಿ ನೋಡ್ರಿಪ್ಪ, ಮುಂಬೈ ಒಳಗ ಸಿಕ್ಕಾಪಟ್ಟೆ ಮಳಿ ನೋಡ್ರಿ. ಅಲ್ಲಿ ಡೆಲ್ಲಿ ಒಳಗ, ಅಜ್ಮೀರ್ ಒಳಗ ಮಳೆ ಮಳೆ ಅಂದ್ರ ಒಂದ್ ಹನಿ ಮಳಿ ಬಂದಿದ್ದಿಲ್ಲ, ಬಿಸಿಲ ಬಿಸಿಲ. ಇಲ್ಲಿ ನೋಡ್ರಿ, ಬೆಳಗ್ ಬೆಳಗ್ಗೆ ಎದ್ದ ಮುಂಬೈ ಒಳಗ ಎಷ್ಟು ಮಳಿ ರೀ. ಈಗೆಲ್ಲ ಇಲ್ಲಿ ನಿಂತೀವ್ರಿಪ್ಪ ನಾವು. ಯಾಕಂದ್ರ ಇಲ್ಲಿ ಬ್ಯಾಗ್ ಎಲ್ಲ ಅದ, ಇಲ್ಲೊಂದಿಷ್ಟ ಅದಾವ, ಅಲ್ಲೊಂದಿಷ್ಟ ಅದಾವ ಬ್ಯಾಗ್. ಇಲ್ಲಿ ಸ್ವಲ್ಪ ಎಲ್ಲಾರು ಮಕ ತಕೊಂಡ ಫ್ರೆಶ್ ಅಪ್ ಆಗಿ ಮತ್ತ ಮುಂದ ಎಲ್ಲಿ ಹೋಗೋದು, ಏನು ಗಾಡಿ ಮಾಡ್ಬೇಕು ಏನೋ ಒತ್ತ ಇದ್ ಮಾಡಾತ್ತಾರಿ ಬಾಬಾ ಎಲ್ಲ ಡಿಸ್ಕಸ್.
ನೋಡ್ರಿ, ಬಾಂಬೆ ಒಳಗ ಯಾವ ಪರಿ ಮಳಿ ಐತಿ. ದಿಲ್ಲಿ ಒಳಗ ಅಜ್ಮೀರ್ ಒಳಗ ಸ್ವಲ್ಪ ಮಳಿ ಇಲ್ರಿಪ್ಪ, ಫುಲ್ ಬಿಸಿಲಿತ್ತಲ್ಲಿ. ಈಗ ಟೈಮ್ ಎಷ್ಟ್ರಿಪ್ಪ ಅಂದ್ರೆ ಒಂಬತ್ತು ಗಂಟೆ ಆಗತ್ತೆ ನೋಡ್ರಿ. ಇಲ್ಲಿ ಮಳಿ ಐತಲ್ರಿ, ಏಳು ಗಂಟೆಗೆ ಚಾಲು ಆಗೈತಿ, ಇನ್ನ ಮಟ್ಟ ಸ್ಟಾಪ್ ಆಗ್ಬೇಕ ನೋಡ್ರಿ. ಪ್ರಯಾಣ ಮಾಡ್ರಿ ಎಲ್ಲರೂ ನಂತರ ಪಾಪ ಬಂದಿಲ್ಲ. ಮಳಿ ಹೊಡ್ತಕ್ಕೆ ಅಲ್ಲಿ ಬಿಸಿಲಿನ ಹೊಡ್ತಕ್ಕೆ ಸುಮ್ಮನೆ ನಮ್ಗೆ ರಗಡೆ ಆಗತ್ತ, ಇಲ್ಲಿ ಮಳಿ ಹೊಡ್ತಕ್ಕೆ ರಗಡೆ ಆಗತ್ತೆ ಮಳಿ. ಈಗ
ಹ್ಮ್ ನೋಡ್ರಿಪ್ಪ, ಇಲ್ಲಿ ಮಳಿ ಹೊಡ್ತಕ್ಕ ಅಲ್ಲಿಂತ್ರ ಇಲ್ಲಿ, ಇಲ್ಲಿಂತ್ರ ಅಲ್ಲಿಗೆ ಅಡ್ಡ ಆಡತ್ರ ನಮ್ದು. ಈಗ ನಾವ್ ಹೊರಗ್ ಹೋಗ್ಬೇಕ್ರಿ.
ಮಳಿ ಹತ್ತದ ಹೋಗ.
ಹೌದ್ರಿಪ್ಪ. ಸೋನಾ ಕ್ಯಾಮ ರೆಡಿ ಆಗಿ ಮಸ್ತ್ ಪಿರ್ರಿ ಬಾರಿಶ್ ಮೇ. ಇಲ್ಲಿ ಮುಂಬೈ ಅಡ್ಡಾಡ್ಬೇಕಪ್ಪ ಅಂತಂದ್ರೆ ಗಾಡಿ ಅದಂತ್ರಿ. ಒಂದ್ ಗಾಡಿಗೆ ಎಷ್ಟ್ ಅದಾವ ಗೊತ್ತಿಲ್ಲ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈಗ ಗಾಡಿ ಮಾಡೇತ್ರಿ ಇಲ್ಲಿ. ಈ ಗಾಡಿ ಒಳಗನ ಹೋಗೋದ್ ನೋಡ್ರಿ. ಎಲ್ಲಾ ಗಾಡಿ ಒಳಗನ ಸಾಮಾನ್ ಹಾಕಾಕತ್ತೈತ್ರಿ.
ಬಸ್ ಕಿಲಿಗೋ ಬಸ್ ಸುಮ್ಮನೆ ನಮ್ಮಂತೂರು ಯಾರು ಮಾಡಂಗಿಲ್ಲ.
ಏನ
ಅಲ್ಲಿ ಬಿಸಿಲಾಗ, ಇಲ್ಲಿ ಮಳಿ ಒಳಗ.
ಮಸ್ತ್.
ಮುಂಬೈ ಮೇ ಬಾರಿಶ್ ಜೋರ್ ಹೈ.
ಅಲ್ಲಿ ಇಷ್ಟ ದಿನ ಉಶ್ ಉಶ್ ಅಂದ್ ಬಂದ್ರೆ ಇಲ್ಲಿ ತಣ್ಣು ಮಾಡ್ಕೊಂಡ್ ಅಡ್ಡಾಡೋದಿಲ್ಲ.
ಇದು ಬಡ ಮುಂಬೈ, ನಮ್ಮ ಹುಬ್ಬಳ್ಳಿ ಛೋಟಾ ಮುಂಬೈ.
ಅಚ್ಚ ಐತಿ.
ಇನ್ನೊಂದು ಕಡೆ ಹೇಳ್ರಿ.
ಸುಲ್ತಾನ ಇನ್ನೊಂದ್ ಎರಡಿದ್ರು ಹೊದ್ಕೊಂಡ್ ಬರ್ಬೇಕಾಯ್ತ. ಇದು ಕೈಯಾಗಂತ ಕೈಯನ್ ಯಾರು ಕುಂತ್ರಪ್ಪ? ನೀವು ಕುಂತ್ರ ಹೆಸ್ರನ ನಮ್ ಡಬ್ಬ ಇದು ಇದು ಸುಟ್ಕೇಸ್ ಮ್ಯಾಲ ಐತವಾ, ಹಾರ್ ಹೋಗಿರ್ ಹೋಗೈತ್ ನೋಡ.
ಡ್ರೈವರಿಗೆ ಹೇಳ್ಬಿಡ ನೀನು.
ಆ
ನಾ ಅಲ್ಲಿ ಗಾಡಿ ಹೊಡ್ಯದ, ನಾ ಗಾಡಿ ಹೊಡ್ಯಲ್ಲ.
ಉಪ್ಪರ್ ಮ್ಯಾಲ ಇಟ್ಟಾರ ಅವ್ರ, ಅದ ಆಡಂಗ ಇದು ಹೋಗಂಗಿಲ್ಲ ಅಂತ ಹೇಳಿ.
ಡ್ರೈವರಿಗೆ ಹೇಳು.
जब तो गाड़ी में बैठो आप लोग तो मोबाइल चार्ज करो, गाड़ी से उतर तो साथ में लेके जाओ। नहीं हो रहा।
ಆಗತೈತ್ರಿ ಅದೇ.
मेरे तो एटी फाइव हो गया चार्ज, चार्ज ही नहीं था रात में।
ये बस में क्या देखना भाई?
अरे मजे लो बम्बई का, खाली कुछ देखने को तो मिलेगा नहीं, कोई घर वर दिखेंगे लोगों के। सब एक ही फैमिली?
हाँ,
ಟೇಕಿ ಫ್ಯಾಮಿಲಿ
कितनी बड़ी फैमिली है?
पचास लोग का था, पच्चीस लोग का टिकट कंफर्म नहीं हुआ, वो छोड़ के आया मैं <laughs> दो पे क्या करना लेके आके।
वो फिर कहाँ गए? कहाँ पे? कितने कितने तक आदमी है भाई?
हम टोटल फिफ्टी सिक्स है, उसमें ट्वेंटी थ्री लोग।
ನೋಡಲ್ ಕೋಳಿ ಎಲ್ಲ ಮಳಿಗೆ ಪಾಪ ಮಕ್ಕೊಂಡ್ಬಿಟ್ಟವು. ಎಲ್ಲ ಚಿಕನ್ ಮಾರ್ಕೆಟ್ ಇದೆ, ಚಿಕನ್ ಕಾಯಿಪಲ್ಯ ಮಾರ್ಕೆಟ್ ನೋಡಿಲ್ಲ, ಎಲ್ಲ ಜರ್ಕಿನ್ ಹಾಕೊಂಡ್ ಅಡ್ಡಾಡಕತ್ತಾರ.
हमारे पास
ಬಿಸ್ಲಾಗ ನೋಡ್ದಿಲ್ಲ ಅಲ್ಲಿ.
ಇಲ್ಲಿ ಮಂದಿಗಳು ಬರ್ಬೇಕಾ, ಅಲ್ಲಿ ಮಂದಿಗಳು ಬರ್ಬೇಕು.
ಇಲ್ಲಿ ಬರ್ಬೇಕ, ಸ್ವಲ್ಪ ದಿನ ಹಂಗ ಮಾಡ್ಬೇಕ. ಫುಲ್ ಮಳೆ ಹತ್ತೈತ್ ಬಿಡ. ಜರ ಜರ ನೋಡ್ರಿಪ್ಪ, ಮುಂಬೈ ಎಷ್ಟು ಸೂಪರ್ ಐತ್ ನೋಡ್ರಿ. ಅಲ್ಲೆಲ್ಲಾ ಮಳೆ ಆಗತ್ತದ, ಬಿಲ್ಡಿಂಗ್ ಅಷ್ಟ ಕಾಣವಲ್ಲ ರೀ. ಈ ಗಾರ್ಡನ್ ಏನಿದೆ, ಪಾರ್ಕ್ ಇದೆ, ಒಟ್ಟ ಗೊತ್ತು ಮಸ್ತ್ ಐತಲ್ಲ. ಹ್ಮ್ ಇಲ್ಲಿ ನೋಡ್ರಿಪ್ಪ, ಈಗ ನಾವೆಲ್ಲಿ ಬಂದಿವಪ್ಪ ಅಂದ್ರ ಆ ಹಿಂದಿ ಯಾರ್ರಿ ಅವ್ರ?
ಹಿಂದಿ ಫಿಲ್ಮ್ ಆಕ್ಟರ್ ರೇಖಾ,
ಹಾ, ರೇಖಾ ಅವ್ರ ಮನೆ ಅಂತ ನೋಡ್ರಿ ಇದು.
ರೇಖಾ ಅವ್ರ ಪಿಕ್ಚರ್ ಭಾಳ ಅದಾವ. वो गाना सुना परदेसिया ये परदेसिया। ಕೈ ಮಾಡು, ಕೈ ಮಾಡು, ಬಂದ್ರೆ ಹೊರಗೆ ಬಂದ್ರೆ
ಹಾ ಹಾ ಎಲ್ಲ ರೀ.
ಸುಮ್ ಕೈ ಮಾಡು.
ಮಳಿ ಇಲ್ಲ ಅಂದ್ರ ಮಸ್ತ್ ಆಗೈತ್ ನಮ್ಗೆಲ್ಲಾ ಹೊರಗ್ ನಿಂತಿದ್ ಮಾಡಾಕ. ಆದ್ರ ಏನ್ ಮಾಡಾಕ, ಮಳಿ ಚಾಲೂ ಆಗ್ಬಿಡತಿಲ್ಲ.
ಡ್ಯಾನ್ಸ್
ಹಾ, ಡ್ಯಾನ್ಸ್ ಮಾಡ್ಕೊಂತ ತೋರ್ಸಕಾಕೈತೆ. ಅಲ್ಲಿ ನೋಡಿದ್ರಿಲ್ಲ, ಅಜ್ಮೀರ್ ಒಳಗ ಡೆಲ್ಲಿ ಒಳಗ ಓಡಾಡ್ಕೊಂತ ಓಡಾಡ್ಕೊಂತ ತೋರ್ಲಿಲ್ಲ. ಬರ್ರಿ ಬರ್ರಿ ಬರ್ರಿ.
ಹೆಂಗೈತ್ ಮಳಿ?
ಮಳಿ ಏನ್ ಬಿಡ್ರಿ, ಮಳಿ ಇಲ್ಲೇ ನೋಡಿದೀವಿ ನಾವು ಅಲ್ಲೆಲ್ಲ.
ನೋಡ್ ಸಮುದ್ರ ಹೆಂಗೈತಿ.
ಇನ್ ಚಾಲೂ ನೋಡ್ರಿ ಇನ್ನ ಮುಂಬೈ ವಾರ್ತಾದಾಗ ನ್ಯೂಸ್,
ಹಾ, ಏನ್ ಚಾಲು? ಹಾ,
ಮುಂಬೈಯಲ್ಲಿ ಸುರಿತಿರುವ ಮಳೆಗೆ ಗಾಡಿ ತೇಲ್ಕೊಂಡ್ ಹೋದ್ವು, ಅವ್ರು ತೇಲ್ಕೊಂಡ್ ಹೋದ್ರು, ಇವ್ರು ತೇಲ್ಕೊಂಡ್ ಹೋದ್ರು. ರೈಲ್ವೆ ಹಳಿ ಬಂದು ಅಲ್ಲಿ ನೋಡ್ರಿಪ್ಪ, ಬರೀ ಮಳೆ ಹೊಡಕತ್ತಾರ.
ತವನ ಯಾವ್ರ ತೆರಿ.
ಮತ್ತೆ ಯಾವ ಗಾಡಿ ತೇಲಂಗಿಲ್ಲ, ಯಾವ ಮನುಷ್ಯ ತೇಲ್ಕೊಂಡ್ ಹೋಗಂಗಿಲ್ಲ. ನಾವ್ ಅದಕ್ಕ ತಳಗ ಇಳಿವಲ್ರಿಪ್ಪ. ಮತ್ ನಾವ್ ಹೋದ್ವಿ ಅಂದ್ರೆ ಏನ್ ಮಾಡ್ಬೇಕ? ಹೌದ್ ಅನ್ಬೇಕ್ ಬಿಡು ಮುಂಬೈ ಸಮುದ್ರ.
दरगाह के बाद ना हाजी अली साहब बंद रहेगा, घूमना है तो भीगना पड़ेगा आपको। तो गाड़ी में बैठे बैठे क्या देखेंगे हम लोग? एक से दो घंटे में घुमा के चले गए, छोड़ देंगे।
और वो दरगाह पे नहीं जाएंगे क्या?
दरगाह पे जाएंगे, हाजी अली साहब बंद रहेगा।
ಬಂದ
हाँ, पानी देख रहे हो आपका रहर कितना उठा हुआ है।
अयो, ये टाइम ठिकाना तो है।
हाँ, खुला रहेगा तो हम तो उसके ऊपर से जाएंगे, चालू रहेगा तो दिख जाएगा अपने को। रोड चालू रहेगा ना तो पता चल जाएगा।
और नाश्ता किधर करेंगे?
माहिम दरगाह पे।
ಏ ಸಲ್ಮಾನ್.
हाँ, ये इधर दिखता है, इधर आके खड़ा होता है, इधर इधर आके खड़ा होता है।
ಸಲ್ಮಾನ್ ಖಾನ್, ಸಲ್ಮಾನ್ ಖಾನ್
देखा है पूरा बिल्डिंग देख लो। ये सामने गैलेक्सी,
ಹಾ ಹಾ ಹಾ,
पूरा बिल्डिंग हो क्या भाई?
हाँ ये सामने गैलेक्सी, गैलेक्सी लिखा हुआ है, देखो ये देखो गैलेक्सी लिखा हुआ है, देखो
ಇದು ನೋಡ್ರಿ ಸಲ್ಮಾನ್ ಖಾನ್ ಮನೆ ಅಂತ್ರಿ. अभी घर पे नहीं है शायद।
यहाँ पे खाली उसके माँ बाप अरबाज खान, सोहेल खान रहते हैं।
हाँ हाँ,
हाँ भाभी, ओ ओ ओ यार मैं मत ज्यादा हूँ तो नहीं देखना, पर देखना नहीं तो उतरना से उन्हें उन्हें वो गाड़ी में।
Salman Khan घर. ಬರ್ರಿ ಬರ್ರಿ.
ಬರ್ರಿ ಬರ್ರಿ. ಇಲ್ಲಿ ಒಂದ್ ಗಾಡಿ, ನಮ್ಮ ಮನೆ ಗಾಡಿ.
ಇಲ್ವಂತ ಇವ ನಜ್ಮಾರ.
ಹಾ, ಸುಮ್ಮನೆ ದರ್ಗಾ ಇಲ್ಲೈತಂತೆ, ನಾಷ್ಟಾ ಇಲ್ಲೇ ಮುಂದೆ ಸಿಗ್ತದಂತೆ.
ಹಾ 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 ದರ ತಡ್ರಿ, ಬಾಬಾರ್ ಬರ್ರಿ, ಏನಂತಾರ ಕೇಳನ್ರಿ.
ಫಸ್ಟ್ ನಾಷ್ಟಾ ಮಾಡೋಣ ಇಲ್ಲ ದರ್ಗಾ ಹೋಗ್ಬರೋಣ ಅಂತೆ. ಇಲ್ಲ ಬರ್ಲಿ ಅವರು.
ಹೌದ್ ಬಿಡ್ರಿ ಅದು ಮಳಿ. ಆ ಬಾರ ಬಾಲ ಇಲ್ಲ ಕುಂತ್ಲಲ್ಲ ಆಕೆ.
नाश्ता करें, नाश्ता करके आ जाओ, बाद में आराम से दरगाह जाके आएंगे।
ಇರ್ಲಿ ಬಾ, ಏನ್ ಮಾಡ್ಬೇಕ್ರಿ? ಅಲ್ಲಿ ಇಷ್ಟ್ ದಿನ ಬಿಸ್ಲಾಗ ಅಡ್ಡಾಡಿದ್ವಿ, ಎಲ್ಲ ಮಳೆ ಅಡ್ಡಾಡ್ಬೇಕ್ ಈಗ. ಗಾಡ್ಯಾಗ ಕುಂತ್ಮೇಲೆ ತಂಡಾಗತ್ ಮತ್ತೆ.
ನೋಡ್ಬೇಕಂದ್ರ ಬಿಸಿಲು ಅನ್ನಂಗಿಲ್ಲ, ಮಳಿನೂ ಅನ್ನಂಗಿಲ್ಲ. ಮಳಿ ಮಳಿ ಅನ್ನೋದ ನೋಡೋದ, ಬಿಸಿಲು ಬಿಸಿಲು ಅನ್ನೋದ ನೋಡೋದ.
ಇರಮ್ಮ, ಏ ಇರಮ್ಮ,
ಇರಮ್ಮ ನಾಡಲ್ಲಿ ಬೇ ಎಂಜಾಯ್ ಮಾಡತ್ತೀರ ಮಳಿಯಾಗ ಮಳ್ಯಾಗ ಬರ್ರಿ.
ಇರಮ್ಮ, ಕ್ಯಾಮ ಬಾರಿಶ್ ಕೈಸ್ ಕೈಸಾ ಹೇಗಮ್ಮ ಬಾರಿಶ್?
ಅಲ್ಲ, ನೀರಿಗೆ ತೇಲ್ಕೊಂಡ್ ಹೋದಂದ್ರ ಮತ್ತೇನಾಗ? ಎಲ್ಲಾರು ಹೇಳ್ಯಾರ ಈಗ ಅವ್ರಿಗೆ, ಎಲ್ಲ ಎಲ್ಲ ನೀರಿಗೆ ಹೋಗ್ಬಾರ್ದಂತ.
ಆ ಹಂಗ ಅಲ್ಲ, ಇವ್ರ ನೀರ್ ಕಂಡ್ಕೊಳಗ ಏನಾಕತ್ತನ್ವ ಇಳ್ದ ಬಿಡ್ತಾರ ಹಂಗ.
ಅವ ಹೇಳಿದ ಈಗ ಆ ಗಾಡಿ ಅವ, ನಿಮ್ ಮಂದಿನ ಒಂದ್ ಸ್ವಲ್ಪ ಮೀಟಿಂಗ್ ಮಾಡಿ ಒಟ್ಟ ನೀರಿಗ್ ಬಿಡಾಕ್ ಹೋಗ್ಬ್ಯಾಡ್ರಿ, ಇಲ್ಲಿ ನಾವ್ ಇರ್ತೇವಿ, ನಮ್ಗೆಲ್ಲಾ ಗೊತ್ತೈತಿ ಅಂತ.
ಯಾರ? ಹಾ, ಏನ? ಹೌದ್ವಾ, ಮತ್ತ ಅವ್ರು ನಮ್ ಸೇಫ್ಟಿಗೆ ಹೇಳ್ತಾರ. ಇವ್ರ ಏನಿಲ್ಲ, ಇವ್ರ ನಿಂತ ಬಿಡ್ತಾರ ಹಂಗ.
ನೀವು ಅವ್ರ ಅಮ್ಮ ಬೇ.
ನೋಡ್ರಿಪ್ಪ, ಈಗ ನಾವು ನಾಷ್ಟಾಕ್ ಬಂದೀವ್ರಿ. ಇಲ್ಲೆಲ್ಲ ಇಲ್ಲ ಮಳಿ ತಾಪಕ್ಕ ನೋಡ್ರಿ, ಇಲ್ಲಿ ನಿಂತ್ಕೊಳಕ್ಕೂ ಜಾಗ ಇಲ್ಲ. ಜಾಗ ಐತಿ, ಆದ್ರ ಇಲ್ಲಿ ಮ್ಯಾಲೆ ಸೇಫ್ಟಿ ಐತಲ್ರಿ, ಹಂಗಾಗಿ ಎಲ್ಲಾರು ಇಲ್ಲೇ ಒಂದ್ ಹತ್ರ ನಿಂತ್ಕೊಂಡಿವ್ರಿ ನಾವು. ಇಲ್ಲಿ ದೋಸೆ ಹೇಳ್ಯಾರಿ ಬಾಬಾ, ಎಲ್ಲಾರು ದೋಸೆ ತಿಂದು ಹೋಗೋಣ, ಯಾಕಂದ್ರ ಟೈಮ್ ಬಾಳ ಆಗೈತೆ. ಬೆಳಗ್ಲಿಂದ್ರ ಚಾನು ಇಲ್ಲ ಏನಿಲ್ಲ. ಏನು ಇಡ್ಲಿ, ಆಮೇಲೆ ಇಡ್ಲಿ ಇಲ್ಲ, ದೋಸೆ, ವಡ, ಸಾಂಬಾರ್, ಚಟ್ನಿ. ಹೆಂಗ ಟೇಸ್ಟ್ ಚಲೋ ಐತಿ?
ಸಪ್ಪಿ ಹೇಗಿರ್ಲಿ ಮಳಿ?
ಚೆನ್ನಾಗಿದೆ, ಮಳೆಯು ಚೆನ್ನಾಗಿದೆ, ಎಲ್ಲ ತೊಯ್ ತಪ್ಪಡಿ ಆಗಿದೆ.
<laughs>
ತೊಯ್ ತಪ್ ತೊಯ್ ತಪ್ಪಡೆ ಆಗಿದೆ ಅಂತ.
ಆ.
ಮಳೆಯಲ್ಲಿ ತೋಸಿಕೊಂಡು ನಾಷ್ಟ ಮಾಡಿದಂತಹ ಜನಗಳು.
ನೋಡ್ರಿ, ಒಂದ್ ಕಡೆ ಬಿಸಿಲಿದ್ರ ಒಂದ್ ಕಡೆ ಮಳಿ ಐತಿ. ಇಲ್ಲಿ ಹತ್ತಿ ನಿಂತ ಮಳಿ ಕಟ್ಟಾಕತೈತಿ. ಅದು ದರ್ಗಾ ನೋಡ್ರಿ, ಈಗ ಅಲ್ಲಿ ಕಾಣೋ ದರ್ಗಾ, ಅಲ್ಲಿ ಹೋಗ್ಬೇಕೀಗ ನಾವು. ಬರ್ರಿ ಬರ್ರಿ, ಪಟ ಪಟ ಬರ್ರಿ ಸುಮ್ಮನೆ.